ಪ್ರೀತಿಯ ವೀಕ್ಷಕರೇ ಹಾಗೂ ನಮ್ಮ ನೆಚ್ಚಿನ ರೈತ ಬಾಂಧವರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ನಾವು ನಿಮಗೆ ನೀರಾವರಿಯನ್ನು ಮಾಡಲು ಬಯಸುವವರು ಯಾವ ಪೈಪನ್ನು ಯೂಸ್ ಮಾಡ್ಕೋಬೇಕು, ಅಂದರೆ PVC ಪೈಪಲ್ಲಿ ಯಾವ ಪೈಪನ್ನು ಯೂಸ್ ಮಾಡ್ಕೋಬೇಕು ಅನ್ನೋದರ ಬಗ್ಗೆ ಸಂಚಿಕೆಯನ್ನು ಹೊರಡಿಸಿದ್ವಿ. ಹಾಗೆ ಕೂಡ ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ನಾವು ನೀರಾವರಿ ಪದ್ಧತಿಯ ಬಗ್ಗೆ ವಿಡಿಯೋಸನ್ನು ಹಾಕಿದ್ದೇವೆ. ಅಂದರೆ ತುಂತುರು ನೀರಾವರಿ ಪದ್ಧತಿಯ ಬಗ್ಗೆ ಮಾಹಿತಿಯನ್ನು ಹೊರಡಿಸಿದ್ದೇವೆ. ಅದರಲ್ಲಿ ತುಂಬ ಜನರು ನಮಗೆ ಕೆಲವೊಂದು ಡೌಟ್ಸ್ಗಳನ್ನು ಕೇಳಿದರು, PVC pipe ಯಾವ್ದು ಯೂಸ್ ಮಾಡಬೇಕಂತ ಹೇಳಿ. ಸೊ ಹಾಗಾಗಿ ಹಿಂದಿನ ಸಂಚಿಕೆಯಲ್ಲಿ PVC ಪೈಪನ್ನು ಯಾವ್ದು ಯೂಸ್ ಮಾಡಬೇಕು ಅನ್ನೋದನ್ನು ನಾವು ಹಾಕಿದ್ದೇವೆ. ಅದರ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡ್ರಾಪ್ ಮಾಡಿರ್ತೇನೆ, ನೀವು ಅಲ್ಲಿಂದ ಚೆಕ್ ಮಾಡ್ಕೊಳ್ಳಿ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಇನ್ನೂ ಹಲವಾರು ಒಂದು ಡೌಟ್ಸ್ಗಳ ಬಗ್ಗೆ ಕ್ಲಾರಿಟಿ ನಾವು ನಿಮಗೆ ಕೊಡಲಿದ್ದೇವೆ. ಅದೇನಪ್ಪ ಅಂತ ಹೇಳಿದರೆ, ತುಂಬ ಜನ ನಮಗೆ ಕೇಳಿದರು, ಸರ್ ನಾವು ಡ್ರಿಪ್ ಬಾರ್ ಅಂದರೆ ಲ್ಯಾಟರಲ್ ಬಾರ್ ಯಾವ್ದು ಹಾಕಬೇಕು, ಯಾವ ಕಂಪ್ನಿದು ಹಾಕಬೇಕು, ಅಂದರೆ ಉತ್ತಮ ಕಂಪ್ನಿದು ಹಾಕಿದರೆ ಒಳ್ಳೆಯದು ಅಥವಾ ನಾವು ಲೋ ಕ್ವಾಲಿಟಿದು ಹಾಕಿದರೂ ಕೂಡ ಆಗುತ್ತೋ, ಎರಡರಲ್ಲಿ ಏನಾದರೂ ಡಿಫ್ರೆನ್ಸ್ ಇರುತ್ತೋ ಅಂತ ತುಂಬ ಡೌಟ್ಸ್ಗಳನ್ನು ಕೇಳಿದರು. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮಗೆ ಆ ಎಲ್ಲ ಡೌಟ್ಸ್ಗಳ ಬಗ್ಗೆ ಒಂದು ಕ್ಲಾರಿಟಿಯನ್ನು ನಿಮಗೆ ಕೊಡಲಿದ್ದೇವೆ. ಸೊ ಹಾಗಾಗಿ ವೀಕ್ಷಕರೇ, ನಾವು ಹಾರ್ಡ್ವೇರ್ ಶಾಪಿಗೆ ಹೋದ್ವಿ. ಹೋಗಿ ಒಂದು 4 ಕಂಪನಿಯ 4 ವಿಧದ ನಾವು ಲ್ಯಾಟ್ರಲ್ ಪೈಪನ್ನು ತಂದಿದ್ದೇವೆ. 2 ಲ್ಯಾಟ್ರಲ್ ಪೈಪ್ಗಳು ISI mark ಇರುವಂಥದ್ದು. ಇದು ಎವನ್ ಪ್ಲಾಸ್ಟ್ ಕಂಪನಿದು, ಇದು ಜೈನ್ ಕಂಪನಿದು. ಇದೆರಡು ಟಾಪ್ ಕಂಪನಿಗಳು ISI mark ಇರುವಂಥದ್ದು. ಹಾಗೆ ಇದೆರಡು ISI mark ಇರದೇ ಇರುವಂಥ ಪೈಪ್ಗಳು. ಅದರಲ್ಲಿ ಕೂಡ ಇದು ಸ್ವಲ್ಪ ಒಳ್ಳೆ ಕ್ವಾಲಿಟಿ, ಇದು ಸ್ವಲ್ಪ ಲೋ ಕ್ವಾಲಿಟಿ. ISI mark ಇರದೇ ಇರುವಂಥ ಪೈಪ್ಗಳಲ್ಲಿ ಸ್ವಲ್ಪ ಒಳ್ಳೆಯದು, ಇದು ಸ್ವಲ್ಪ ಲೋ ಕ್ವಾಲಿಟಿ. ಸೊ ಹಾಗಾಗಿ ಈ 4 ಪೈಪ್ಗಳನ್ನು ನಾವು ಇವತ್ತು ಟೆಸ್ಟ್ ಮಾಡಿ ನೋಡ್ತೇವೆ, ಹಾಗೆ ನಿಮಗೆ ಹೇಳ್ತೇವೆ ಯಾವ ಪೈಪನ್ನು ನೀವು ಯೂಸ್ ಮಾಡಬಹುದು ಅಂತೇಳಿ. ಸೊ ಇದರಲ್ಲಿ ಕೂಡ ನಾವು 2-3 ಟೆಸ್ಟ್ಗಳನ್ನು ಮಾಡೋಣ. ಈಗ ಫಸ್ಟ್ ಟೆಸ್ಟ್ ಏನಪ್ಪ ಅಂತ ಹೇಳಿದರೆ, ನೀವು ಏನಾದರೂ ಒಂದು ಪೈಪನ್ನು ಮಧ್ಯ ಕಟ್ಟಾಗಿ ಹೋಯಿತು ಅಥವಾ ನೀವು PVC ಪೈಪಿಗೆ ಇದನ್ನು ಜಾಯಿಂಟ್ ಮಾಡಬೇಕಂತ ಹೇಳಿದರೆ ಅದಕ್ಕೆ ಜಾಯ್ನರ್ ಪಿನ್ ಇರುತ್ತೆ, ಅದು ಸ್ವಲ್ಪ ಗಟ್ಟಿ ಇರುತ್ತೆ ಪಿನ್ನು. ಜಾಯ್ನರ್ ಪಿನ್ನನ್ನು ನೀವು ಹೀಗೆ ಕನೆಕ್ಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಾವು ಒಂದು ಕೋಲನ್ನು ಇದರೊಳಗೆ ಇನ್ಸರ್ಟ್ ಮಾಡಿ ತೋರಿಸ್ತೇವೆ. ಸೊ ನೋಡಿ ವೀಕ್ಷಕರೇ, ಈಗ ನಾನು 2 ISI mark ಇರುವಂತಹ ಒಳ್ಳೆ ಕಂಪನಿಯ ಪೈಪ್ಗಳಲ್ಲಿ ಒಂದು ಕೋಲನ್ನು ಹೋಗಿಸಿ ನೋಡ್ತೇನೆ. ಇದು ನಿಮಗೆ ನೀವು ಯಾವುದೇ ಒಂದು PVC ಪೈಪಿಗೆ ಜಾಯಿಂಟ್ ಮಾಡುವಾಗ ಜಾಯ್ನರ್ ಪಿನ್ ಹಾಕುವಾಗ ನಿಮಗೆ ಇದು ಯೂಸ್ ಆಗುತ್ತೆ. ನೋಡಿ ಎಷ್ಟು ಟೈಟ್ ಆದರೂ ಕೂಡ, ನೋಡಿ ಎಷ್ಟು ಟೈಟ್ ನಾವು ಕೂರಿಸಿದ್ದೇನೆ, ನೋಡಿ ಏನೂ ಆಗ್ತಾ ಇಲ್ಲ ಅದು. ಇವಾಗ ಎವನ್ ಪ್ಲಾಸ್ಟ್ ನೋಡಿ, ಎವನ್ ಪ್ಲಾಸ್ಟ್ ನೋಡಿ ಯಾವ ರೀತಿ ಇದಕ್ಕೆ ಒಂದು ಕಾಲರ್ ಬಂದುಬಿಟ್ಟಿದೆ, ಆದರೂ ಕೂಡ ಏನೂ ಆಗ್ತಿಲ್ಲ ಇದಕ್ಕೆ. ಇವಾಗ ISI mark ಇರದೇ ಇರುವಂಥ ಪೈಪನ್ನು ಹೊಗ್ಸಿ ನೋಡೋಣ. ನೋಡಿ, ಹೊಡಿತಾ ಇದೆ ನೋಡಿ, ಇಲ್ಲಿ ಹಿಚ್ಕೊಂಡು ಹೊಡಿತಾ ಇದೆ, ಓಪನ್ ಆಗ್ತಾ ಇದೆ. ಈ ರೀತಿಯಾಗಿ ಓಪನ್ ಆಗುತ್ತೆ ಇದು. ನೋಡಿ ಮತ್ತೆ ಯಾವ ಥರ ಆಗಿಬಿಟ್ಟಿದೆ ಸ್ವಲ್ಪ ಹೊಗ್ಸುವಾಗ.
ಸ್ಟ್ರೆಂತ್ ಇಲ್ಲ ಪೈಪಲ್ಲಿ ಅಲ್ಲ.
ನೋಡಿ, ಇದು ಕೂಡ ಒಂಥರ ವೈಟ್ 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 ಆಗಿಬಿಟ್ಟಿದೆ ಇಲ್ಲಿ. ಕಟ್ ಆಗಲಿಕ್ಕೆ ವೈಟ್ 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 ಟೈಪ್ ಆಗಿಬಿಟ್ಟಿದೆ ಇಲ್ಲಿ.
ಇಲ್ಲೊಂಥರ ಇದಾಗಿದೆ ನೋಡಿ.
ನೋಡಿ ಹರಿತದೆ ನೋಡಿ ವೀಕ್ಷಕರೇ.
ಇದು ಹೀಗೆ ಹೊಸದಾಗಿದ್ದಾಗ ಈ ಥರ ಆಗ್ತದೆ, ಬಿಸಿಲಲ್ಲಿ
ಸ್ವಲ್ಪ ದಿನ ಆದ ನಂತರ ಬಿಸಿಲು ಇದ್ದಾವಾಗ ಇದರ ಹಕೀಕತ್ತು ಏನು ಅಂತ ಹೇಳಿ ಗೊತ್ತಾಗುತ್ತೆ ನಿಮಗೆ. ಸೊ ಈಗ ನೆಕ್ಸ್ಟ್ ಒಂದು ಟೆಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಮೊಳೆಯನ್ನ ಚುಚ್ಚಿ ನೋಡೋಣ. ಇದು ಮೊಳೆ ಚುಚ್ಚೋದು ಯಾಕೆ ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ನೀವೇನಾದರೂ ಜೆಟ್ಟಿನ ಬಾರ್ ಇರುತ್ತಲ್ಲ ಅದಕ್ಕೆ, ಆ ಬಾರನ್ನು ಇದಕ್ಕೆ ಚುಚ್ಚುವಾಗ ನಿಮಗೆ ಯೂಸ್ಫುಲ್ ಆಗುತ್ತೆ ಇದು. ಸೊ ಇವಾಗ ಫಸ್ಟ್ ನಾನು ಎರಡು ISI mark ಇರುವಂತಹ ಕಂಪನಿಯ ಪೈಪಿಗೆ ಇದನ್ನು ಚುಚ್ಚಿ ತೋರಿಸ್ತೇನೆ ನಾನು. ಒಂದು ಜೈನು, ಒಂದು ಎವನ್ ಪ್ಲಾಸ್ಟ್. ನೋಡಿ ಫೋರ್ಸ್ ಎಷ್ಟು ಹಾಕ್ತೆ ಅಂತ ನೋಡಿ. ನೋಡಿ ಸ್ವಲ್ಪ ಫೋರ್ಸ್ ಹಾಕಿದ್ದೇನೆ ನಾನು. ಇದು ಎವನ್ ಪ್ಲಾಸ್ಟ್, ಇದು ಜೈನ್ ಕಂಪನಿಗೆ ನೋಡೋಣ ಈಗ. ನೋಡಿ ಆಯಿತು ಹೋಲು. ಸ್ವಲ್ಪ ಫೋರ್ಸ್ ಹಾಕಿದ್ದೇನೆ.
ಮತ್ತೆ ಹೋಲಿನ ಗಾತ್ರನೂ ಕರೆಕ್ಟಾಗಿದೆ,
ಹೋಲು ಕರೆಕ್ಟ್ ಒಂದು ಟೈಟಾಗಿ ಬಂದಿದೆ ನೋಡಿ, ಟೈಟಾಗಿ ಬಂದಿದೆ.
ಒಂದೇ ಸಲ ದೊಡ್ಡ ಹೋಲಾಗಿಲ್ಲ, ಟೈಟ್ ಆಗಿದೆ.
ಈಗ ISI mark ಇರದೇ ಇರುವಂಥ ಎರಡು ಪೈಪನ್ನು ನಾವು ಟೆಸ್ಟ್ ಮಾಡಿ ನೋಡೋಣ. ನೋಡಿ ಸ್ವಲ್ಪ ಚುಚ್ಚಿದ್ದಕ್ಕೆ ಈ ಕಡೆಯಿಂದ ಹೊರಗಡೆ ಬಂದಂಗೆ ಆಗ್ತಾ ಇದೆ ನೋಡಿ.
ಇದು ಹಿಂದ್ಗಡೆ ಆಗಿದ್ದು,
ಹಿಂದ್ಗಡೆಯಿಂದನೇ ಅದಕ್ಕೆ ಓಪನ್ ಆಗಿಬಿಟ್ಟಿತ್ತು ನೋಡಿ. ಸ್ವಲ್ಪ ಜಸ್ಟ್ ಫೋರ್ಸ್ ಹಾಕಿದ್ದು ನಾನು. ನೋಡಿ ಇನ್ನೊಂದು ಇದಕ್ಕೆ ನೋಡೋಣ. ನೋಡಿ ವೀಕ್ಷಕರೇ, ಫೋರ್ಸ್ ಹಾಕೋದೇ ಬೇಡ, ಈಸಿಲಿ ಈ ಕಡೆಯಿಂದ ಈ ಕಡೆ ಪಾಸ್ ಆಗಿಬಿಟ್ಟಿದೆ ನೋಡಿ.
ಫೋರ್ಸ್ ಹಾಕಲೇಬೇಕಾಗಿಲ್ಲ ಇದಕ್ಕೆ.
ಇದಕ್ಕೆ ಮಾಡುವಾಗ ಸ್ವಲ್ಪ ಫೋರ್ಸ್ ಹಾಕಬೇಕಾಯ್ತು ನಾನು. ನೋಡಿ ಇದೆರಡಕ್ಕೂ ನಾನು ಸ್ವಲ್ಪನೂ ಫೋರ್ಸ್ ಹಾಕಲಿಲ್ಲ, ಆದರೂ ಕೂಡ ಈ ಸೈಡಿಂದ ಹೊರಗಡೆ ಬಂದಿದೆ. ಹಾಗೆ ಇದೆರಡಕ್ಕೂ ನಾನು ಸ್ವಲ್ಪ ಫೋರ್ಸ್ ಹಾಕಿದ್ದೀನಿ, ಹಾಕಿದರೂ ಸ್ವಲ್ಪ ಹೋಲಾಗಿದೆ ಇದಕ್ಕೆ. ಅಂದರೆ ಹೋಲು ಫುಲ್ ಟೈಟ್ ಇದೆ ನೋಡಿ. ಇದರಲ್ಲಿ ಫುಲ್ ಹೋಲು ಓಪನ್ ಆಗಿ ಕಾಣುತ್ತೆ ನೋಡಿ. ಸೊ ಇದರಲ್ಲಿ ಗೊತ್ತಾಗ್ಬೋದು ಯಾವುದರ ಒಂದು ಸಾಮರ್ಥ್ಯ ಹೆಚ್ಚಿದೆ ಅಂಥೇಳಿ. ಸೊ ಇವಾಗ ನಾನು ಸುತ್ತಿಗೆಯಿಂದ ಹೊಡೆದು ನೋಡೋಣ, ಸುತ್ತಿಗೆ ಪೆಟ್ಟಿಗೆ ಏನಾಗುತ್ತೆ ನಾಲ್ಕು ಕೂಡ ಪೈಪು ಅಂಥೇಳಿ. ಇದೆರಡು ISI mark ಇರುವಂಥ ಪೈಪ್ಗಳು.
ಇದು ಜೈನ್ ಪೈಪ್ ಅಲ್ಲ?
ನೋಡಿ, ಇದು ಎವನ್ ಪ್ಲಾಸ್ಟ್.
ಸೌಂಡ್ ನೋಡಿ ಆ ಥರ ಚೆನ್ನಾಗಿ ಬರ್ತದೆ.
ಈಗ ISI mark ಇದು ನೋಡಿ ಯಾವ ಥರ ಆಗಿದೆ, ಮತ್ತೆ ಸರಿ ಆಗಿಬಿಡುತ್ತೆ ನೋಡಿ. ಈಗ ISI mark ಇರದೇ ಇರುವಂಥ ಪೈಪನ್ನು ನೋಡೋಣ. ನೋಡಿ, ಇದರಲ್ಲಿ ಜಾಸ್ತಿ ಒಂದು ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದರೆ ಎರಡು ಪೈಪಲ್ಲಿ ಒಂದು ಸ್ಮೂತ್ನೆಸ್ ಇದೆ. ಸೊ ಹಾಗಾಗಿ ಇದರಲ್ಲಿ ಜಾಸ್ತಿ ನಮಗೆ ಏನು ಡಿಫ್ರೆನ್ಸ್ ಗೊತ್ತಾಗಲಿಲ್ಲ.
ಒಳಗಡೆಯಿಂದ ಕಟ್ಟಾಗ್ತಾ ಬಂದಿದೆ ನೋಡಿ, ಒಳಗಡೆ.
ಹಾಂ ನೋಡಿ, ಒಳಗಡೆಯಿಂದ ಕಟ್ಟಾಗ್ತಾ ಬಂದಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಒಳಗಡೆಯಿಂದ ಕಟ್ಟಾಗ್ತಾ ಬಂದಿದೆ.
ನೋಡಿ ಇಲ್ಲಿ ಕಟ್ಟಾಗ್ತದೆ ನೋಡಿ, ಇಲ್ಲಿ
ಇಲ್ಲಿ ಇನ್ನರ್ ವಾಲ್ಸ್ ನೋಡಿ ಕಟ್ಟಾಗ್ತಾ ಬಂದಿದೆ
ಕಟ್ಟಾಗ್ತದೆ ನೋಡಿ. ಅದಕ್ಕೆ ಸ್ವಲ್ಪ ಒಳ್ಳೆಯದು ಅನಿಸೆ.
ನೋಡಿ. ಇದಕ್ಕೂ ಕೂಡ ಒಳಗಡೆ ವಾಲ್ ಕಟ್ಟಾಗಿದೆ ನೋಡಿ. ಇಲ್ಲಿ ಸರಿ ಕಾಣ್ತಾ ಇದೆ ಇರ್ಬೋದು ನಿಮಗೆ, ಒಳಗಡೆಯಿಂದ ಕಟ್ಟಾಗಿ ಥರ ಕಾಣಿಸ್ತಾ ಇದೆ. ಸ್ವಲ್ಪ ಕೆಳಗೆ ನೋಡಿ, ಕಟ್ಟಾಗಿ ಥರ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ನೋಡಿ, ಇಲ್ಲೂ ಕೂಡ ಕಟ್ಟಾಗ್ಲಿಕ್ಕೆ ಬಂದಿದೆ ನೋಡಿ. ಹಾಗೆ ಇಲ್ಲೂ ಕೂಡ, ಇದಕ್ಕೂ ಕೂಡ ಕಟ್ಟಾಗ್ಲಿಕ್ಕೆ ಬಂದಿದೆ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಾ
ಓಕೆ, ಏನೂ ಆಗಲಿಲ್ಲಲ್ಲ.
ನೋಡಿ, ಇದಕ್ಕೆ ಏನೂ ಆಗಲಿಲ್ಲ ನೋಡಿ. ನಾನು ನಮ್ಮ ಪ್ರಕಾರ ಹೇಳೋದು ಏನಪ್ಪ ಅಂತ ಹೇಳಿದರೆ, ಯಾವುದೇ ಒಂದು ಡೌಟ್ಸ್ ಕೇಳಿದವ್ರಿಗೆ ಹೇಳ್ತಿದ್ದೇನೆ ನಾನು. ನನ್ನ ಪ್ರಕಾರ ಹೇಳಬೇಕು ಅಂತ ಹೇಳಿದರೆ ISI mark ಇರುವಂಥ ಪೈಪನ್ನು ನೀವು ಯೂಸ್ ಮಾಡಬೇಕು. ISI mark ಇರದೇ ಇರುವಂಥ ಪೈಪನ್ನು ದಯವಿಟ್ಟು ಯೂಸ್ ಮಾಡಬೇಡಿ. ಇದು ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ ಹೌದು, ಆದರೆ ಸ್ವಲ್ಪ ಅಂದರೆ ಒಂದೆರಡು ವರ್ಷಗಳ ನಂತರ ನಿಮಗೆ ತುಂಬ ತೊಂದರೆ ಆಗುತ್ತೆ. ನೀವು ಮತ್ತೆ ಹೊಸದಾಗಿ ಎಲ್ಲ ಒಂದು ಲ್ಯಾಟ್ರಲ್ ಪೈಪ್ನ ತೆಗೆದು ಹೊಸ ಲ್ಯಾಟ್ರಲ್ ಪೈಪ್ ಹಾಕಬೇಕಾಗುತ್ತೆ. ಆದರೆ ಇದು ನಾವು ಅಂಗಡಿಯವ್ರಿಗೆ ಕೇಳಿದ್ವಿ, ISI mark ಇರುವಂಥದ್ದು ಎಷ್ಟು ದಿನ ಬಾಳಿಕೆ ಬರುತ್ತೆ ಅಂತೇಳಿ. ಅವರು ಒಂದು 20ರಿಂದ 25 ವರ್ಷಗಳ ಕಾಲವರೆಗೆ ಇದು ಬಾಳಿಕೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಅಂಗಡಿಯವರು ಹೇಳಿದ್ರು ನಮಗೆ ನಾನ್ ISI ಪೈಪ್ಗಳು ಇದು ಚಪ್ಪಲಿ ಒಂದು ಕಾರ್ಖಾನೆಯಲ್ಲಿ ಚಪ್ಪಲಿ ಮಾಡ್ತಾರಲ್ಲ, ಅದರಲ್ಲಿ ಉಳಿದಂಥ ಪ್ಲಾಸ್ಟಿಕ್ಕಿಂದ ಆ ಪ್ಲಾಸ್ಟಿಕ್ನ ರೀಸೈಕಲ್ ಮಾಡಿ ಅದರಿಂದ ಮಾಡ್ತಾರಂತೆ non ISI mark ಇರುವಂಥ ಪೈಪ್ಗಳು. ಸೊ ಹಾಗಾದರೆ ವೀಕ್ಷಕರೇ, ಹಾಗೆ ಕೂಡ ಇದರಲ್ಲಿ ಬೆಲೆಯ ಒಂದು ವ್ಯತ್ಯಾಸ ಕೂಡ ಇದೆ. ಅಂದರೆ ISI mark ಇರುವ ಪೈಪ್ಗಳು, ಇದರಲ್ಲಿ ಜೈನ್ ಪೈಪಿಗೆ 14 mmನ ಲ್ಯಾಟ್ರಲ್ ಪೈಪ್ಗಳು. ಸೊ ಈ ಜೈನ್ ಕಂಪನಿಯ ಒಂದು ಬಂಡಲಿಗೆ ರೇಟ್ ಹೇಳೋದಾದರೆ 4600 ರೂಪಾಯಿ ರೇಟ್ ಇದೆ. ಹಾಗೆ ಎವಾನ್ ಪ್ಲಾಸ್ಟ್, ಇದಕ್ಕೆ ಎವಾನ್ ಪ್ಲಾಸ್ಟಿಗೆ 2800 ರೂಪಾಯಿ ರೇಟ್ ಇದೆ. ಹಾಗೆ ಈ ISI mark ಇರದೇ ಇರುವಂಥ ಪೈಪ್ಗಳಿಗೆ 1600, 1800 ರೂಪಾಯಿ ರೇಟ್ ಇದೆ. 1000 ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ. ಆದರೆ ಇದೆರಡಕ್ಕೂ ಸ್ವಲ್ಪ ರೇಟಿನ ಡಿಫ್ರೆನ್ಸ್ ಜಾಸ್ತಿ ಇದೆ. ಇದು ISI, ಇದು ISI. ಇದಕ್ಕೆ 4000 ಚಿಲ್ಲರೆ, 4600, ಇದಕ್ಕೆ 2800 ರೂಪಾಯಿ. ಆದರೆ ಸಾಮರ್ಥ್ಯ ಮತ್ತು ಸ್ಟ್ರೆಂತು ಸ್ವಲ್ಪ ಇದೇ ಸ್ವಲ್ಪ ಒಳ್ಳೆದಿದೆ ಅಂತ ಹೇಳಬಹುದು. ಜೈನ್ಗಿಂತ ಎವಾನ್ ಪ್ಲಾಸ್ಟು ಸ್ವಲ್ಪ ಓಕೆ ಅಂತ ಹೇಳ್ಬೋದು. ಇದಕ್ಕಿಂತ ಎರಡು ಕೂಡ ಫುಲ್ ಪರ್ಫೆಕ್ಟ್, ಫುಲ್ ಸ್ಟ್ರಾಂಗ್ ಪೈಪ್ಗಳು. ಎರಡರಲ್ಲೂ ಯಾವ್ದು ಯೂಸ್ ಮಾಡಬೇಕು ಅಂತ ಕೇಳಿದರೆ, ಪಾಕೆಟ್ ಫ್ರೆಂಡ್ಲಿ ಅಂತ ಹೇಳಿದರೆ ಇದನ್ನು ನೀವು ಯೂಸ್ ಮಾಡ್ಬೋದು. 2800 ರೂಪಾಯಿ, ಇದು 4600 ರೂಪಾಯಿ. ಎರಡೂ ಕೂಡ ಸೇಮ್ ಬಾಳಿಕೆ ಬರುತ್ತೆ, ಸೇಮ್ ಸ್ಟ್ರೆಂತ್ ಇದೆ. ಯಾವುದು? ಜೈನ್ ಮತ್ತು ಎವನ್ ಪ್ಲಾಸ್ಟಲ್ಲಿ. ಹಾಗಾದರೆ ವೀಕ್ಷಕರೇ, ನಿಮಗೆಲ್ಲರಿಗೂ ಇವತ್ತಿನ ಈ ಒಂದು ಹೋಲಿಕೆಯ ಅಂದರೆ ಕಂಪ್ಯಾರಿಸನ್ ವಿಡಿಯೋ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಹಾಗೆ ಕೂಡ ಇನ್ನೂವರೆಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹದ ಒಂದು ಅವಶ್ಯಕತೆ ನಮಗೆ ತುಂಬ ಇದೆ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಖಂಡಿತವಾಗಿ ಒತ್ತಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.